ನಮಸ್ಕಾರ ಮಕ್ಕಳ, ಎಲ್ಲರೂ ಹೇಗಿದ್ದೀರಾ? ಹುಷಾರಾಗಿದ್ದೀರಲ್ವಾ? ಆರೋಗ್ಯದ ಕಡೆ ಗಮನ ಕೊಡ್ತಾ ಇದ್ದೀರಾ ಅಲ್ವಾ? ನಾನು ನಿಮ್ಮ ಶಿಕ್ಷಕಿ ಮಂಜುಳ. ಹಿಂದೆ ನಾನು ಕರಡಿ ಕುಣಿತ ಪದ್ಯವನ್ನು ಮಾಡಿದ್ದೆ. ಅದರಲ್ಲಿ ಮೊದಲನೇ ಭಾಗನ ಮಾಡಿದ್ದೆ ಅಲ್ವಾ? ಈಗ ಎರಡನೇ ಭಾಗನ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಪದ್ಯ ಶುರು ಮಾಡೋಕ್ಕೆ ಮುಂಚೆ ಪ್ರಾರ್ಥನೆ ಮಾಡಿಬಿಡೋಣ ಅಲ್ವಾ ಮಕ್ಕಳ? ಬನ್ನಿ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಕ್ಕಳ, ಈ ಕರಡಿ ಕುಣಿತ ಪದ್ಯವನ್ನು ಬರೆದವರು ಯಾರು? ನಿಮಗೆಲ್ಲ ಗೊತ್ತಿದೆ. ಅವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಸಂಕ್ಷಿಪ್ತ ನಾಮ ದ ರಾ ಬೇಂದ್ರೆ ಅಲ್ವಾ? ಕಾವ್ಯನಾಮ ಅಂಬಿಕಾತನಯ ದತ್ತ ಅಲ್ವಾ? ನೆನಪಿದೆ ಅಲ್ವಾ ಎಲ್ಲ? ಈಗ ಕರಡಿ ಕುಣಿತ ಪದ್ಯವನ್ನು ನೀವು ಹಿಂದೆ ಓದಿದ್ರಿ, ತಿಳ್ಕೊಂಡಿದ್ದೀರಾ. ಹೇಗೆ ಕರಡಿ ಕುಣಿಸುವವನು ಬರ್ತಾನೆ, ಯಾವ ರೀತಿ ಶಬ್ದ ಮಾಡ್ಕೊಂಡು ಬರ್ತಾನೆ, ಹೇಗೆ ಜನರನ್ನು ಸೇರಿಸ್ತಾನೆ ಅನ್ನೋದನ್ನೆಲ್ಲ ನೀವು ತಿಳ್ಕೊಂಡಿದ್ದೀರ ಅಲ್ವಾ? ಅವನ ವೇಷಭೂಷಣ ಹೇಗಿರುತ್ತೆ, ಅವನು ಯಾವ ರೀತಿಯ ಜಾಣತನದ ಮಾತುಗಳನ್ನು ಆಡಿ ಜನಗಳನ್ನು ಆಕರ್ಷಿಸ್ತಾನೆ, ಹೇಗೆ ಕರಡಿಯನ್ನು ಕುಣಿಸಿ ದಣಿಗಳಿಂದ ಅಂದರೆ ಯಜಮಾನರಿಂದ ದುಡ್ಡನ್ನು ಪಡಿತಾನೆ ಅನ್ನೋದನ್ನೆಲ್ಲ, ಹೇಗೆ ಜನರನ್ನು ಅವನು ಸಂತೋಷಪಡಿಸ್ತಾನೆ ಅನ್ನೋದನ್ನೆಲ್ಲ ನೀವು ತಿಳ್ಕೊಂಡಿದ್ದೀರ ಅಲ್ವಾ? ಈಗ ಮುಂದಿನ ಭಾಗಕ್ಕೆ ಹೋಗೋಕ್ಕೆ ಮುಂಚೆ ನಾನು ಹಿಂದಿನ ತರಗತಿಯಲ್ಲಿ ಕೊಟ್ಟ ಪ್ರಶ್ನೆಗಳಿಗೆ ಉತ್ತರನ ಒಂದ್ಸಲ ತಿಳ್ಕೊಬೇಕಲ್ವ ಅಲ್ವಾ? ಬನ್ನಿ, ಈಗ ಅದಕ್ಕೆ ಉತ್ತರನ ಒಂದ್ಸಲ ನೋಡ್ಬಿಡೋಣ. ಕರಡಿ ಕುಣಿತ ಪದ್ಯವನ್ನು ಬರೆದ ಕವಿ ಯಾರು? ನಿಮಗೆಲ್ಲ ಗೊತ್ತಿದೆ, ಕರಡಿ ಕುಣಿತ ಪದ್ಯವನ್ನು ಬರೆದ ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಲ್ವಾ? ಹಾಗೆ ಎರಡನೇದು, ದ ರಾ ಬೇಂದ್ರೆಯವರ ಕಾವ್ಯನಾಮವೇನು? ದ ರಾ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ.
ಕರಡಿ ಕುಣಿಸುವವನ ವೇಷಭೂಷಣ ಹೇಗಿತ್ತು? ಉತ್ತರ: ಕರಡಿ ಕುಣಿಸುವವನು ಕಬ್ಬಿಣದ ಕೈಕಡಗವನ್ನು ಹಾಕಿದ್ದನು, ಕೂದಲಿನ ಕಂಬಳಿಯನ್ನು ಹೊದ್ದಿದ್ದನು, ಕುಣಿಸುವ ಕೋಲನ್ನು ಹಿಡಿದಿದ್ದನು ಅಲ್ವಾ? ನಾಲ್ಕನೇದು, ಕರಡಿ ಏನು ಮಾಡಿದರೆ ದಣಿ ದಾನವನ್ನು ಕೊಡುತ್ತಾನೆ? ಕರಡಿ ದಣಿಗಳ ಮನೆ ಮುಂದೆ ಕಾವಲು ಮಾಡಿದರೆ ದಣಿ ದಾನವನ್ನು ಕೊಡುತ್ತಾನೆ ಅಲ್ವಾ? ಕರಡಿ ಯಾರು ಯಾರನ್ನು ಕಂಡಿದೆ ಎಂದು ಕವಿ ಹೇಳುತ್ತಾರೆ? ಕರಡಿ ತ್ರೇತಾಯುಗದ ರಾಮನನ್ನು, ದ್ವಾಪರದ ಕೃಷ್ಣನನ್ನು ಮತ್ತು ಕಲಿಯುಗದ ಕಲ್ಕಿಯನ್ನು ಕಂಡಿದೆ ಎಂದಿದ್ದಾರೆ ಕವಿ ಅಲ್ವಾ? ಇನ್ನು ಬಿಟ್ಟ ಸ್ಥಳ ತುಂಬಿರಿ ಕೊಟ್ಟಿದ್ದೆ. ಕರಡಿಯು ಕಾಡಿನಲ್ಲಿ ಡ್ಯಾಶ್ ಉಂಡು ಬೆಳೆದಿತ್ತು. ಏನು ಉಂಡು ಬೆಳೆದಿತ್ತು? ಜೇನನ್ನು ಉಂಡು ಬೆಳೆದಿತ್ತು. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಸಂಕ್ಷಿಪ್ತ ನಾಮ. ಸಂಕ್ಷಿಪ್ತ ನಾಮ ಅಂದರೆ ಚಿಕ್ಕದಾಗಿ ಬರೆಯೋ ಹೆಸರು ದ ರಾ ಬೇಂದ್ರೆ. ದತ್ತಾತ್ರೇಯ ಇಂದ ದ, ರಾಮಚಂದ್ರ ಇಂದ ರಾ, ಬೇಂದ್ರೆ ಅವರ ಮನೆತನದ ಹೆಸರು. ಬೇಂದ್ರೆಯವರ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಇಲ್ಲಿ ಡ್ಯಾಶ್ ಯಾವ್ದು ಕೊಟ್ಟಿದ್ದು? ನಾಲ್ಕು ತಂತಿ ಡ್ಯಾಶ್ ಕವನ ಸಂಕಲನ ಅಲ್ವಾ? ಡ್ಯಾಶ್ ಯುಗದಲ್ಲಿ ಕರಡಿ ಜಂಬೂ ನದಿ ದಂಡೆಯ ನೇರಳೆ ಹಣ್ಣನ್ನು ತಿಂದಿತ್ತು. ಯಾವ ಯುಗದಲ್ಲಿ? ಕೃತಯುಗದಲ್ಲಿ ಅಂತ ಪದ್ಯದಲ್ಲಿ ಬಂದಿದೆ. ಇನ್ನು ಮಾದರಿಯಂತೆ ಬರೆಯಿರಿ. ಮಾದರಿ ನಾನು ಕೊಟ್ಟಿದ್ದೆ. ಬಂದಾನ ಬಂದಿದ್ದಾನೆ, ಹಾಗೆ ತಂದಾನ ತಂದಿದ್ದಾನೆ, ನಿಂದಾನ ನಿಂತಿದ್ದಾನೆ, ಅಂದಾನ ಅಂದಿದ್ದಾನೆ, ಕಂಡಾನ ಕಂಡಿದ್ದಾನೆ, ಉಂಡಾನ ಉಂಡಿದ್ದಾನೆ. ಇದೆಲ್ಲ ಯಾವ ಕಡೆಯ ಪದಗಳು? ಧಾರವಾಡ ಶೈಲಿಯ ಪದಗಳು ಅಲ್ವಾ ಅಂತ ನಾನು ನಿಮಗೆ ಹೋದ ತರಗತಿಯಲ್ಲೇ ಹೇಳಿದ್ದೆ. ಅದನ್ನು ನಾವು ಹೇಗೆ ಮಾತಾಡ್ತೀವಿ ಅನ್ನೋದನ್ನು ಇಲ್ಲಿ ನಾನು ಮಾದರಿ ಥರ ಕೊಟ್ಟಿದ್ದೀನಿ. ಬರ್ತಿದ್ದೀರಾ ಎಲ್ಲರೂ? Very good. ಬರೀದೇ ಇರೋರು ಬರೆದ್ಬಿಡಿ. ಇನ್ನು ಹೋದ ಸಲ ನಾವು ಕಲಿತ ಮೂರು ಪದ್ಯಗಳು ಕಲ್ತಿದ್ದೀರಾ ಎಲ್ಲರೂ? ಕಲಿಬೇಕಲ್ವಾ? ಹಾಂ, ಕಲ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಒಂದು ಸಲ ಎಲ್ಲರೂ ಹಿಂದಿನ ತರಗತಿಯಲ್ಲಿ ಮಾಡಿದ ಮೂರು ಪದ್ಯಗಳನ್ನು ಓದ್ಬಿಡೋಣ.
ಓದೋಣವಾ? ಶುರು ಮಾಡಿ. ಕಬ್ಬಿಣ ಕೈಕಡಗ, ಕುಣಿಗೋಲು ಕೂದಲು, ಕಂಬಳಿ ಹೊದ್ದಾವ ಬಂದಾನ. ಗುಣುಗುಣು ಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ. ದಣಿಯಾರ ಮನೆ ಮುಂದ ಕಾವಲು ಮಾಡಣ್ಣ, ದಣಿ ದಾನ ಕೊಡುವನು ಅಂದಾನ. ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ ಕಂಡಾನ. ಜಾಂಬೂ ನದಿ ದಂಡೆಯ ಜಂಬೂ ನೀರಲ ಹಣ್ಣು ಕೃತಯುಗದ ಕೊನೆಗೀವ ಉಂಡಾನ. ಎಲ್ಲರಿಗೂ ಅರ್ಥ ಆಯ್ತಲ್ವಾ ಪದ್ಯ? ನೆನಪು ಬಂತು ಅಲ್ವಾ? ಈಗ ನೀವು ನೋಡಿದ್ರಿ ಕರಡಿ ಕುಣಿತ ಹೇಗಿರುತ್ತೆ ಅಂತ. ನೋಡಿ, ಅವನ ವೇಷಭೂಷಣ ಹೇಗಿದೆ. ಕೈಯಲ್ಲಿ ಖಡ್ಗವನ್ನು ಹಾಕ್ಕೊಂಡಿದ್ದಾನೆ, ಕುಣಿಕೋಲನ್ನು ಹಿಡ್ದಿದ್ದಾನೆ, ಡಮರು ಕೂಡ ಹಿಡ್ಕೊಂಡಿದ್ದಾನೆ, ಕೂದಲಿನ ಕಂಬಳಿಯನ್ನು ಹೊದ್ದಿದ್ದಾನೆ. ಏನೇನೋ ಗುಣುಗುಣು ಗುಟ್ತಾ ಅದಕ್ಕೆ ಹೀಗೆ ಮಾಡು ಹಾಗೆ ಮಾಡು ಅಂತ ಕುಣಿಕೋಲು ಹಿಡ್ಕೊಂಡು ಹೇಳ್ತಾ ಇದ್ದಾನೆ. ಅದು ಅವನು ಹೇಳ್ದ ಹಾಗೆ ಮಾಡ್ತಾ ಇದೆ ಅಲ್ವಾ? ಇದನ್ನೆಲ್ಲ ನೋಡಿ ಮಕ್ಕಳು ಆಕರ್ಷಿತರಾಗ್ತಾರೆ, ಚಪ್ಪಾಳೆಯನ್ನು ತಟ್ತಾರೆ. ಆಮೇಲೆ ಏನು ಮಾಡ್ತಾರೆ? ಕಾಸನ್ನು ಕೊಡ್ತಾರೆ. ಆ ಕಾಸಿನಿಂದನೇ ಅವನು ತನ್ನ ಜೀವನವನ್ನು ನಡೆಸ್ತಾನೆ ಅಲ್ವಾ? ಇದೆಲ್ಲ ನಿಮಗೆ ಗೊತ್ತಿದೆ. ಈಗ ಇವತ್ತಿನ ಪದ್ಯ ನಾನು ಹೇಳಿದೆ ನಿಮಗೆ ಹಿಂದಿನ ತರಗತಿಯಲ್ಲಿ, ಈ ಪದ್ಯದಲ್ಲಿ ಒಟ್ಟು ಎಂಟು ಪದ್ಯಗಳು ಇದೆ ಅಂತ ಅಲ್ವಾ? ಮೂರು ಹೋದ ಸಲ ಮಾಡಿದ್ದೀನಿ, ಇನ್ನು ಮೂರು ಈ ಸಲ ಮಾಡ್ತೀನಿ. ಆ ಮೂರು ಯಾವುದು ಒಂದು ಸಲ ಓದ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಹಾಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನನ ಪಡಿ. ಬಂದಾರೇ ಬರ್ರವ್ವ, ಕಂದನ ತರ್ರವ್ವ, ಅಂಜೀಕಿ ಗಿಂಜೀಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮ ರಕ್ಷೆಯ ಬಾಲ, ಕೊರಳಾಗ ಕಟ್ಟೀರಿ ಒಂದಾನ. ಇನ್ನೊಂದ್ಸಲ ಹೇಳ. ಬಂದಾರೇ ಬರ್ರವ್ವ, ಕಂದಾನ ತರ್ರವ್ವ, ಅಂಜೀಕಿ ಗಿಂಜೀಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮ ರಕ್ಷೆಯ ಬಾಲ, ಕೊರಳಾಗ ಕಟ್ಟೀರಿ ಒಂದಾನ.
ಕುಣಿಯಲೇ ಮಗನೇನಿ ಅನ್ನೋದೊಂದೇ ತಡ. ತನ್ನಾನ ತಾನಾನ ತಂದಾನ. ಮುದ್ದು ಕೂಸಿನ ಹಾಗ ಮುಸುಮುಸು ಮಾಡುತ್ತಾ ಕುಣಿದಾನ ಕುಣಿತಾವ ಚಂದಾನ. ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬಂದಾನ. ಕುಣಿಸುವವರ ಹೊಟ್ಟಿ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ. ಅದು ಅರ್ಥ ಆಯ್ತಾ? ನೋಡೋಣ, ಪದ್ಯನ ವಿವರಿಸ್ತೀನಿ ಬನ್ನಿ. ಹಾಂ, ಇಲ್ಲಿ ನೋಡಿ, ಏನು ಹೇಳ್ತಾ ಇದ್ದಾನೆ ಅವನು? ಜನಗಳನ್ನೆಲ್ಲ ಕೂಡಿಸಿದ್ದಾನೆ ಅಲ್ವಾ? ಜನ ಎಲ್ಲ ಬಂದು ಸೇರಿದ್ದಾರೆ, ಇನ್ನು ಜನಗಳು ಬರಬೇಕು. ಅದಕ್ಕೆ ಅವನು ಏನು ಹೇಳ್ತಾ ಇದ್ದಾನೆ? ಬಂದಾರೆ ಬರ್ರವ್ವ, ಕಂದಾನ ತರ್ರವ್ವ, ಅಂಜೀಕಿ ಗಿಂಜೀಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮ ರಕ್ಷೆಯ ಬಾಲ ಕೊರಳಾಗ ಕಟ್ಟೀರಿ ಒಂದಾನ. ಏನು ಹೇಳ್ತಾ ಇದ್ದಾನೆ? ಹೆಂಗಸರನ್ನೆಲ್ಲ ಕರೀತಾ ಇದ್ದಾನೆ. ಏನಂತ? ಬಂದಾರೆ ಬರ್ರವ್ವ, ಅವ್ವ ಅಂದರೆ ಏನು? ಧಾರವಾಡ ಶೈಲಿಯಲ್ಲಿ ಅಮ್ಮ ಅಂತ. ಬನ್ರಮ್ಮ, ಕಂದಾನ ತರ್ರವ್ವ, ನಿಮ್ಮ ಸಣ್ಣ ಸಣ್ಣ ಮಕ್ಕಳು ಇರ್ತಾರಲ್ಲ, ಎತ್ಕೊಳ್ಳೋಂಥ ಮಕ್ಕಳು, ಅವರನ್ನು ಕರ್ ತಗೊಂಬನ್ನಿ. ಅಂಜೀಕಿ ಗಿಂಜೀಕಿ ಕೊಂದಾನ, ಮಕ್ಕಳಲ್ಲಿರುವ ಭಯದ ಗುಣವನ್ನು ಕೊಲ್ಲುತ್ತಾನೆ ನಮ್ಮ ಕರಡಿ ಜಾಂಬವಂತ ಅಂತ ಹೇಳ್ತಾ ಇದ್ದಾನೆ. ಅಂಜೀಕಿ, ಅಂಜೀಕಿ ಅಂದ್ರೇನು? ಭಯ, ಅಂಜಿಕೆ. ನಾವು ಅಂಜಿಕೆ ಅಂತೀವಲ್ವ, ಅವರು ಅಂಜೀಕಿ ಅಂತ ಬರೆದಿದ್ದಾನೆ. ಇನ್ನು ಗಿಂಜೀಕಿ ಜೋಡಿ ಪದ, ಅಂಜೀಕಿ ಗಿಂಜೀಕಿ ಅಂತ ಜೋಡಿ ಪದ ಅದು. ಈ ಮಕ್ಕಳಲ್ಲಿರುವ ಭಯವನ್ನು ಹೋಗಲಾಡಿಸ್ತಾನೆ ನಮ್ಮ ಜಾಂಬವಂತ ಅಥವಾ ನಮ್ಮ ಕರಡಿ. ಹೇಗೆ? ನಮ್ಮ ಕರಡಿಯ ರೋಮ ರೋಮಗಳಲ್ಲಿ ಭೀಮರಕ್ಷೆಯ ಬಲವಿದೆ. ಅಂದರೆ ಭೀ ಒಂದೊಂದು ರೋಮ, ರೋಮ ಅಂದರೆ ಏನು? ಕೂದಲು. ಕರಡಿ ಮೇಲೆ ಕೂದಲು ಇರುತ್ತಲ್ವ, ಅದಕ್ಕೆ ರೋಮ ಅಂತ ಹೇಳೋದು. ಆ ನಮ್ಮ ಕರಡಿಯ ಒಂದೊಂದು ರೋಮದಲ್ಲೂ ಭೀಮನಿಗಿರುವಂತಹ ಶಕ್ತಿ ಇದೆ, ಆ ಭೀಮರಕ್ಷೆಯ ಇದೆ. ಅಷ್ಟು ಭೀಮನಿಗೆಷ್ಟು ಧೈರ್ಯ ಅಲ್ವಾ? ಹಾಗೆ ಅಷ್ಟು ಧೈರ್ಯ ನಮ್ಮ ಕರಡಿಯ ಒಂದೊಂದು ಕೂದಲಿನಲ್ಲೂ ಇದೆ. ಆ ಕೂದಲಿನಿಂದ ಅವನೇನು ಮಾಡಿರ್ತಾನೆ? ತಾಯ್ತ ಮಾಡಿರ್ತಾನೆ. ನೋಡಿ, ಇಲ್ಲಿ ಭುಜದ ಮೇಲೆ ಈ ಚಿತ್ರದಲ್ಲಿ ನೀವು ನೋಡ್ಬೋದು, ಈ ಕಂಬಳಿ ಪಕ್ಕ ಕೈ ಕೆಳಗಡೆ ಒಂದಷ್ಟು ತಾಯ್ತಗಳನ್ನು ಹೀಗೆ ತಗ್ಲಾಕೊಂಡಿದ್ದಾನೆ ಅವನು ಅಲ್ವಾ? ಆ ತಾಯ್ತಗಳನ್ನು ನೀವು ಕಟ್ಟಿ. ತಾಯ್ತ ನೋಡಿದ್ದೀರ ಮಕ್ಕಳ? ನೀವು ಎಷ್ಟೊಂದು ಜನ ಕಟ್ಕೊಂಡಿರ್ಬೋದು. ಕೆಲವರು ಕತ್ತಲ್ಲಿ, ಕೆಲವರು ಕೈಯಲ್ಲಿ, ಕೆಲವರು ಸೊಂಟದಲ್ಲಿ ಈ ತಾಯ್ತಗಳನ್ನು ಕಟ್ಕೊಂಡಿರ್ತಾರೆ. ನೀವು ದೇವಸ್ಥಾನಕ್ಕೆ ಹೋದರೆ ಯಾವುದಾದ್ರೂ ಮಕ್ಕಳು ಹೆದರ್ಕೊಂಡ್ಬಿಟ್ಟಿದ್ರೆ ಅಮ್ಮಂದರು ಈ ತಾಯ್ತವನ್ನು ಕಟ್ಟಿಸಿರ್ತಾರೆ. ಹಾಗೆ ಇವನು ಕೂಡ ಒಂದಷ್ಟು ತಾಯ್ತಗಳನ್ನು ತಂದಿದ್ದಾನೆ. ಆ ತಾಯ್ತದಲ್ಲಿ ಏನಿದೆ? ಕರಡಿಯ ಕೂದಲಿದೆ. ಆ ಕೂದಲಿಗೆ ಭೀಮನ ರಕ್ಷೆಯ ಬಲ ಇದೆ ಅಂತ ಇವನು ಹೇಳ್ತಾ ಇದ್ದಾನೆ. ಅದಕ್ಕೆ ಇದನ್ನು ತಗೊಳ್ಳಿ, ಇದನ್ನು ತಗೊಂಡು ನಿಮ್ಮ ಮಕ್ಕಳ ಕೊರಳಲ್ಲಿ ಕಟ್ಟಿ, ನಿಮ್ಮ ಮಕ್ಕಳಿಗೆ ಭಯ ಅನ್ನೋದೇ ಹೊರಟೋಗುತ್ತೆ, ಬಹಳ ಧೈರ್ಯವಂತರಾಗ್ಬಿಡ್ತಾರೆ ನಿಮ್ಮ ಮಕ್ಕಳು ಅಂತ ಹೇಳ್ತಾ ಇದ್ದಾನೆ. ನೋಡಿ, ಇದು ಅವನ ಜಾಣತನ ಅಲ್ವಾ? ಅವಾಗೇನಾಗುತ್ತೆ ಅವನು ಆ ಥರ ಹೇಳಿದಾಗ ಅಮ್ಮಂದ್ರಿಗೆ, ಅಯ್ಯೋ ನನ್ನ ಮಗು ಎಲ್ಲದಕ್ಕೂ ಹೆದರ್ಕೊಳ್ಳುತ್ತಪ್ಪ, ಒಂದು ತಾಯ್ತ ತೊಗೊಂಡು ಕಟ್ಟಿಬಿಟ್ರೆ ನನ್ನ ಮಗುಗೆ ಭಯನೇ ಹೊರಟೋಗುತ್ತೆ, ನನ್ನ ಮಗ ತುಂಬ ಧೈರ್ಯಶಾಲಿ ಆಗ್ತಾನೆ ಅಂತ ಹೇಳಿ ಅವನ ಹತ್ರ ತಾಯ್ತಗಳನ್ನು ತಗೊಳ್ತಾರೆ, ದುಡ್ಡನ್ನು ಕೊಡ್ತಾರೆ. ಆ ದುಡ್ಡಿನಿಂದ ಅವನೇನು ಮಾಡ್ತಾನೆ? ತನ್ನ ಜೀವನವನ್ನು ನಡೆಸ್ತಾನೆ. ನೋಡಿ, ಅವನ ಜೀವನವನ್ನು ನಡೆಸೋದಕ್ಕೆ ಅವನು ಮಾಡಿರುವ ಒಂದು ಉಪಾಯ ಇದು. ಇನ್ನು ಕೆಲವು ಸಲ ಏನು ಮಾಡ್ತಾನೆ, ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ, ಆ ಕರಡಿ ಮೇಲೆ ಕೂಡಿಸಿ ಒಂದು ರೌಂಡ್ ಹೊಡೆಸ್ತೀನಿ ಅಂತ ಒಂದು ರೌಂಡ್ ಹೊಡೆಸ್ತಾನೆ. ಒಂದು ರೌಂಡ್ಗೆ ಒಂದು ಐದು ರೂಪಾಯೋ ಹತ್ತು ರೂಪಾಯೋ ಇಸ್ಕೊತಾನೆ. ಇದ್ರ ಮೇಲೆ ಕೂಡಿಸಿ ನಿಮ್ಮ ಮಕ್ಕಳಿಗಿರೋ ಭಯ ಎಲ್ಲ ಹೊರಟೋಗುತ್ತೆ ಅಂತ ಹೇಳ್ತಾನೆ. ಹೀಗೆ ಅವನು ಏನೇನೋ ತಲೆಯನ್ನು ಉಪಯೋಗಿಸಿ ಈ ಕರಡಿಯ ಮೂಲಕ ತನ್ನ ಜೀವನವನ್ನು ನಡೆಸ್ತಾನೆ. ನೋಡಿದ್ರಾ ಎಷ್ಟು ಜಾಣ ಇದ್ದಾನೆ ಮನುಷ್ಯ ಅಂತ. ಅರ್ಥ ಆಯ್ತಾ ಈ ಪದ್ಯ? ಇನ್ನೊಂದು ಸಲ ಓದ್ತೀನಿ, ಇವಾಗ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಬಂದಾರೆ ಬರ್ರವ್ವ, ಕಂದನ್ನ ತರ್ರವ್ವ, ಅಂಜೀಕಿ ಗಿಂಜೀಕಿ ಕೊಂದಾನ. ಏನನ್ನು ಕೊಲ್ತಾನೆ ಈ ಕರಡಿ? ಮಕ್ಕಳಲ್ಲಿರುವ ಭಯವನ್ನು ಹೋಗಲಾಡಿಸ್ತಾನೆ. ರೋಮ ರೋಮಗಳಲ್ಲಿ ಭೀಮಾರಕ್ಷಿಯ ಬಾಲ, ಕೊರಳಾಗ ಕಟ್ಟೀರಿ ಒಂದಾನ. ಕರಡಿಯ ಕೂದಲಿನಲ್ಲಿ ಒಂದೊಂದು ಕೂದಲಿನಲ್ಲೂ ಭೀಮ ರಕ್ಷೆಯಷ್ಟು ಶಕ್ತಿ ಇದೆ. ಆ ಕೂದಲಿನಿಂದ ನಾನು ತಾಯ್ತವನ್ನು ಮಾಡಿದ್ದೀನಿ, ಅದನ್ನು ತಗೊಳ್ಳಿ, ಕಟ್ಟಿ ನಿಮ್ಮ ಮಗುಗೆ, ನಿಮ್ಮ ಮಕ್ಕಳಲ್ಲಿರುವ ಭಯವನ್ನು ಹೋಗಲಾಡಿಸಿ ಅಂತ ಹೇಳ್ತಾ ಇದ್ದಾನೆ. ಅರ್ಥ ಆಯ್ತಲ್ವಾ?
ಇನ್ನೇನು ಹೇಳ್ತಾನೆ ಅವನ ಜಾಣತನ ನೋಡಿ, ಎಷ್ಟು ಜಾಣ ಅವನು. ಇನ್ನು ಜನಗಳನ್ನ ಅಟ್ರ್ಯಾಕ್ಟ್ ಮಾಡಬೇಕಲ್ಲ ಅವನು, ಆಕರ್ಷಿಸ್ಬೇಕಲ್ಲ. ಅದಕ್ಕೆ ಏನು ಹೇಳ್ತಾನೆ ಆ ಕರಡಿಗೆ? ಕುಣಿಯಲೇ ಮಗನೇ ನೀ ಅನ್ನೋದೊಂದೇ ತಡ, ತನ್ನಾನ ತಾನಾನ ತಂದಾನ, ಮುದ್ದು ಕೂಸಿನ ಹಾಗೆ ಮುಸು ಮುಸು ಮಾಡುತ್ತಾ ಕುಣಿದಾನ ಕುಣಿತಾವ ಚಂದಾನ. ನೋಡಿ ಇಲ್ಲಿ ಏನು ಹೇಳ್ತಾ ಇದ್ದಾನೆ ಕರಡಿಗೆ ಅವನು. ಕರಡಿಗೆ ಹೇಳ್ತಾನೆ, ಕುಣಿಯಲೇ ಮಗನೇ ನೀ, ಕುಣಿಯೋ ಮಗನೇ ಅಂತ ಹೇಳಿದ್ರೆ ಸಾಕು ಅನ್ನೋದೊಂದೇ ತಡ. ಅವನ ಯಜಮಾನ ಹಂಗೆ ಹೇಳಿದ್ರೆ ಸಾಕು, ಈ ಕರಡಿ ಏನು ಮಾಡಿಬಿಡುತ್ತೆ? ತನ್ನಾನ ತನ್ನಾನ ತಂದಾನ ಅಂತ, ತನ್ನಾನ ತಾನ ತಾನ ತಂದಾನ ಅಂತ ಕುಣಿಯೋಕ್ಕೆ ಶುರು ಮಾಡಿಬಿಡುತ್ತೆ. ಇಲ್ಲಿ ನೋಡಿ, ಈ ನಾ ಆದಮೇಲೆ ಎರಡು ಎಸ್ ಎಸ್ ಥರ ಇದೆ ಅಲ್ವಾ, ಇದಕ್ಕೇನಂತಾರೆ? ಪ್ಲುತ ಅಂತಾರೆ. ಇದನ್ನು ನೀವು ಹೇಗೆ ಹೇಳಬೇಕು ಅಂದರೆ ದೀರ್ಘವಾಗಿ ಹೇಳಬೇಕು. ಎಷ್ಟು ಎಸ್ಗಳಿರುತ್ತೋ ಅಷ್ಟು ದೀರ್ಘ. ಒಂದು ಎಸ್ ಇದ್ದರೆ ಒಂದು ಸ್ವಲ್ಪ ದೀರ್ಘ, ಎರಡು ಎಸ್ ಇದ್ದರೆ ಲಾ ತುಂಬ ದೀರ್ಘ. ಹಾಗೆ ನೋಡಿ, ತನ್ನಾನ ತಾನಾನ ತಂದಾನ ಅಂತ ಅರ್ಥ ಆಯ್ತಾ? ಮುದ್ದು ಕೂಸಿನ ಹಾಗೆ ಮುಸು ಮುಸು ಮಾಡುತ್ತಾ. ಹೇಗೆ ಮಾಡ್ತೆ ಕರಡಿ? ಮುದ್ದು ಕೂಸಿನ ಥರ, ಪುಟಾಣಿ ಮಗು ಥರ ಕೋಪ ಮಾಡಿಕೊಂಡು, ಮಕ್ಕಳು ಕೋಪ ಮಾಡಿಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾರಲ್ಲ, ಹಂಗೆ ಓಡಾಡೋದು. ಮಕ್ಕಳು ಕೋಪ ಬಂದಾಗ ತೈತಕ ತೈತಕ ಅಂತ ಕುಣಿತಾರಲ್ಲ, ಹಂಗೆ ಕುಣಿಯೋದು. ಹಾಗೆ ಪುಟ್ಟ ಮಕ್ಕಳ ಥರ, ಮುದ್ದು ಮಕ್ಕಳ ಥರ ಇದು ಕುಣಿತವನ್ನು ಮಾಡುತ್ತೆ. ಯಾವಾಗ ಅವ್ರ ಯಜಮಾನ ಹೇಳಬೇಕು ಅದಕ್ಕೆ, ಕುಣಿಯಲೇ ಮಗನೇ ಅಂತ ಹೇಳಬೇಕು. ಹೇಳಿದ ತಕ್ಷಣ ಅದು ಒಳ್ಳೆ ಪುಟ್ಟ ಮಕ್ಕಳ ಥರ ಮುಸು ಮುಸು ಅಂತ ಕುಣಿಯೋದಕ್ಕೆ ಶುರು ಮಾಡುತ್ತೆ. ಕುಣಿದಾನ ಕುಣಿತಾವ ಚಂದಾನ. ಎಷ್ಟು ಚೆನ್ನಾಗಿ ಕುಣಿತಾನೆ ಅಂದರೆ ಆ ಕುಣಿಯೋದನ್ನ ನೋಡೇ ಅಲ್ಲಿರೋ ಮಕ್ಕಳಿಗೆಲ್ಲ, ಜನಗಳಿಗೆಲ್ಲ ಸಂತೋಷ ಆಗಿಬಿಟ್ಟು ಕೈ ಚಪ್ಪಾಳೆ ತಟ್ಬಿಟ್ಟು, ವಾವ್ ಎಷ್ಟು ಚೆನ್ನಾಗಿ ಕುಣಿಯುತ್ತೆ ಕರಡಿ ಅಂತ ಖುಷಿ ಆಗ್ಬಿಟ್ಟು ಕಾಸು ಕೊಟ್ಬಿಡ್ಬೇಕು. ಹಾಗೆ ಮಾಡ್ತಾನೆ ಈ ಕರಡಿ ಕುಣಿಸುವವನು. ಅರ್ಥ ಆಯ್ತಾ? ಇನ್ನೊಂದು ಸಲ ಓದ್ಲಾ? ಕುಣಿಯಲೇ ಮಗನೇ ನೀ ಅನ್ನೋದೊಂದೇ ತಡ. ಏನು ಮಾಡುತ್ತೆ ಅದು? ತನ್ನಾನ ತಾನಾನ ತಂದಾನ ಅಂತ ಮುದ್ದು ಕೂಸಿನ ಹಾಗೆ ಮುಸು ಮುಸು ಮಾಡುತ್ತಾ ಕುಣಿದಾನ ಕುಣಿತಾವ ಚಂದಾನ. ಚಂದಾನ ಅಂದ್ರೇನು? ಚೆನ್ನಾಗಿ ಕುಣಿತಾನೆ.
ನೋಡೋದಕ್ಕೆ ತುಂಬ ಚೆಂದ ಇರುತ್ತೆ. ಆ ಕುಣಿತಾನೇ ನೋಡೋದಕ್ಕೆ ಒಂದು ಚಂದ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಇನ್ನೊಂದ್ಸಲ ಓದಬೇಕಾ? ಕುಣಿಯಲೇ ಮಗನೇ ನೀ ಅನ್ನೋದೊಂದೇ ತಡ, ತನ್ನಾನ ತಾನಾನ ತಂದಾನ, ಮುದ್ದು ಕೂಸಿನ ಹಾಗೆ ಮುಸು ಮುಸು ಮಾಡುತ್ತಾ ಕುಣಿದಾವ ಕುಣಿದಾನ ಕುಣಿತಾವ ಚಂದಾನ. ಇನ್ನು ಈ ರೀತಿ ಎಲ್ಲ ಕರಡಿ ಯಾಕೆ ಕುಣಿಯುತ್ತೆ? ಯಾಕೆ ಕುಣಿಯುತ್ತೆ ನೋಡಿ, ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ಹೊಟ್ಟೆಗಿಲ್ಲದವರ ಹೊಟ್ಟಿಗೆ ಹಾಕಲು ನಡೆದಾನ ಪಡೆದಾನ ಬಂದಾನ, ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ. ಅರ್ಥ ಆಗ್ತಾ ಇದೆ ಅಲ್ವಾ? ಹೊಟ್ಟೆಗಿಲ್ಲದವರ ಹೊಟ್ಟಿಗೆ ಹಾಕಲು. ಯಾರು ಇಲ್ಲಿ ಹೊಟ್ಟೆಗಿಲ್ಲದೆ ಇರೋರು? ಹೊಟ್ಟೆಗಿಲ್ಲ ಅಂದ್ರೇನು? ಊಟಕ್ಕೆ ಇಲ್ಲದೆ ಇರೋರು ಯಾರು? ಯಜಮಾನ, ಹೌದಲ್ವಾ? ಕರಡಿ ಇಲ್ಲದೆ ಇದ್ದರೆ ಪಾಪ ಅವನಿಗೆ ಬೇರೆ ಏನೂ ಕೆಲಸ ಗೊತ್ತಿಲ್ಲ, ಅವನಿಗೆ ಊಟನೂ ಇರೋದಿಲ್ಲ ಅಲ್ವಾ? ಹೊಟ್ಟೆಗಿಲ್ಲದವರ ಹೊಟ್ಟಿಗೆ ಹಾಕಲು, ಊಟವನ್ನು ಹಾಕಲು, ಅವರ ಯಜಮಾನನ ಹೊಟ್ಟೆಯನ್ನು ತುಂಬಿಸೋದಕ್ಕೋಸ್ಕರ ಈ ಕರಡಿ ನಡೆದಾನ, ನಡ್ಕೊಂಡು ಬಂದಿದ್ದಾನೆ. ಪಡೆದಾನ, ನಮ್ಮ ಹತ್ರೆಲ್ಲ ದುಡ್ಡನ್ನು ಕೇಳ್ತಾ ಇದ್ದಾನೆ, ಪಡಿತಾ ಇದ್ದಾನೆ, ಅದಕ್ಕೋಸ್ಕರ ಅವನು ಬಂದಿದ್ದಾನೆ. ಅವನ ಯಜಮಾನನಿಗೋಸ್ಕರ ಅವನು, ಇಲ್ಲಿ ಅವನು ಅಂದರೆ ಯಾರು? ಕರಡಿ ಬಂದಿದ್ದಾನೆ. ಜೊತೆಗೆ ಏನು ಹೇಳ್ತಾನೆ ಅವನು? ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು. ನನ್ನನ್ನು ಕುಣಿಸ್ತಾ ಇರೋರ ಹೊಟ್ಟೆ ತಣ್ಣಗಿರಲಿ ಅಂದರೆ ಅವರು ಸುಖವಾಗಿರಲಿ. ನಮ್ಗೆ ಯಾರ್ಯಾರು ದುಡ್ಡು ಕೊಡ್ತಾರೋ ಅವರೆಲ್ಲ ಅವರೂ ಸುಖವಾಗಿರಲಿ, ಯಾಕೆಂದರೆ ಅವರು ನಮ್ಮನ್ನು ನನ್ನನ್ನು ಮತ್ತು ನನ್ನ ಯಜಮಾನನನ್ನು ಕಾಪಾಡ್ತಾ ಇದ್ದಾರೆ, ಹಾಗಾಗಿ ಅವರು ಕೂಡ ಸುಖವಾಗಿರಲಿ ಅಂತ ಹೇಳಿ ಮುಗಿಲಿಗೆ ಕೈ ಮುಗಿದು ನಿಂದಾನ. ಮುಗಿಲು ಅಂದರೆ ಆಕಾಶಕ್ಕೆ ಕೈ ಮುಗಿದು, ದೇವರೇ ನಮಗೆ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೋ ಅವರೆಲ್ಲ ಚೆನ್ನಾಗಿರಲಿ, ಅವರೆಲ್ಲರ ಹೊಟ್ಟೆ ತಣ್ಣಗಿರಲಿ, ಅಂದರೆ ಅವರು ತಂಪಾಗಿರಲಿ ಅಂತ ಹೇಳಿ ದುಡ್ಡು ಕೊಟ್ಟವ್ರಿಗೋಸ್ಕರ ಅವನು ಆಕಾಶಕ್ಕೆ ಕೈ ಮುಗಿದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾನೆ. ಚೆನ್ನಾಗಿದೆ ಅಲ್ವಾ? ಇನ್ನೊಂದು ಸಲ ಓದ್ಲಾ? ಯಾತಕ್ಕೋಸ್ಕರ ಬಂದಿದ್ದಾನೆ ಈ ಕರಡಿ? ಹೊಟ್ಟೆಗಿಲ್ಲದವರ ಹೊಟ್ಟಿಗೆ ಹಾಕಲು ನಡೆದಾನ ಪಡೆದಾನ ಬಂದಾನ.
ನಡ್ಕೊಂಡು ಬಂದಿದ್ದಾನೆ, ಪಡ್ಕೋತಾ ಇದ್ದಾನೆ ಏನನ್ನ? ದುಡ್ಡನ್ನು. ಅದಕ್ಕೋಸ್ಕರ ಅವನು ಬಂದಿದ್ದಾನೆ. ಬರೀ ದುಡ್ಡಿಸ್ಕೊಂಡು ಹಾಗೆ ಹೊಟ್ಟೋಗ್ತಾನ? ನಾವು ಅಷ್ಟೇ ಅಲ್ವಾ, ಯಾರ ಹತ್ರಾದ್ರೂ ಏನಾದರೂ ಸಹಾಯ ತೊಗೊಂಡ್ರೆ ಅವ್ರಿಗೆ ಒಂದು ಧನ್ಯವಾದಗಳನ್ನು ಹೇಳಬೇಕಲ್ವ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತೀವಲ್ವ ನಾವು. ಹಾಗೆ ಈ ಕರಡಿ ದುಡ್ಡು ಕೊಟ್ಟವ್ರಿಗೆಲ್ಲ ಏನನ್ ಏನಾಗಲಿ ಅಂತ ಕೇಳ್ಕೊತಾ ಇದೆ ನೋಡಿ ಇಲ್ಲಿ. ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು. ನನ್ನನ್ನು ಯಾರ್ಯಾರು ಕುಣಿಸಿ ದುಡ್ಡು ಕೊಟ್ಟಿದ್ದಾರೋ ಅವರೆಲ್ಲ ಚೆನ್ನಾಗಿರಲಿ ಅಂತ ಮುಗಿಲಿಗೆ ಕೈ ಮುಗಿದು ನಿಂದಾನ. ಆಕಾಶಕ್ಕೆ ಕೈ ಮುಗಿದು ಇವ್ರಿಗೆಲ್ಲ ಒಳ್ಳೇದು ಮಾಡು, ನಮ್ಮನ್ನ ಕುಣಿಸಿದ್ದಾರೆ, ನಮಗೆ ದುಡ್ಡು ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಒಂದು ರೀತಿಯ ಥ್ಯಾಂಕ್ಸನ್ನು ಅಥವಾ ಧನ್ಯವಾದವನ್ನು ನಮಗೆಲ್ಲ ಒಳ್ಳೆಯದಾಗಲಿ ಅನ್ನೋದ್ರ ಮೂಲಕ ಅವನು ಮಾಡ್ತಾ ಇದ್ದಾನೆ ಅಂತ ಕವಿ ಹೇಳ್ತಾರೆ. ನೋಡಿ, ಚಿತ್ರದಲ್ಲಿ ಬೇಕಾದ್ರೆ ನೀವು ನೋಡ್ಬೋದು, ಆಕಾಶಕ್ಕೆ ನೋಡಿ ಏನೋ ಹೇಳ್ತಾ ಇದ್ದಂಗೆ ಇದೆ ಇದು ಅಲ್ವಾ? ಅರ್ಥ ಆಯ್ತಾ? ಚೆನ್ನಾಗಿದೆ ಅಲ್ವಾ ಪದ್ಯ? ಹಾಂ, ಈಗ ಪದ್ಯದ ಒಂದು ಸಲ ಇವತ್ತು ಮಾಡಿದ ಪದ್ಯದ ಓದ್ಬಿಡೋಣ. ಬಂದಾರೇ ಬರ್ರವ್ವ ಕಂದಾನ ತರ್ರವ್ವ ಅಂಜೀಕಿ ಗಿಂಜೀಕಿ ಕೊಂದಾನ, ರೋಮ ರೋಮಗಳಲ್ಲಿ ಭೀಮ ರಕ್ಷೆಯ ಬಾಲ ಕೊರಳಾಗ ಕಟ್ಟೀರಿ ಒಂದಾನ. ಕುಣಿಯಲೇ ಮಗನೇನಿ ಅನ್ನೋದೊಂದೇ ತಡ, ತನ್ನಾನ ತಾನಾನ ತಂದಾನ. ಮುದ್ದು ಕೂಸಿನ ಹಾಂಗ ಮುಸುಮುಸು ಮಾಡುತ್ತಾ ಕುಣಿದಾನ ಕುಣಿತಾವ ಚಂದಾನ. ನೋಡಿ, ಕುಣಿತಾ ಇದ್ದಾನೆ ಇಲ್ಲಿ ಅಲ್ವಾ? ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬಂದಾನ. ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ. ಎಷ್ಟು ಚೆನ್ನಾಗಿ ಇಲ್ಲಿ ಅವನು ತನಗೆ ದುಡ್ಡು ಕೊಟ್ಟವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದಾನೆ. ಅರ್ಥ ಆಯ್ತಾ ಪದ್ಯ? ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಓದ್ಕೊಂಡು ಹಾಗೆ ಕಲ್ತ್ಕೊಳ್ಳಿ. ಈಗ ಈ ಭಾಗದಲ್ಲಿ ಬಂದಿರುವ ಪ್ರಶ್ನೆಗಳು ಒಂದು ಸಲ ನೋಡೋಣ. ಕರಡಿ ಏನನ್ನು ಕೊಲ್ಲುತ್ತದೆ ಎಂದು ಅದನ್ನು ಕುಣಿಸುವವನು ಹೇಳುತ್ತಾನೆ? ಏನನ್ನು ಕೊಲ್ಲುತ್ತೆ? ಕರಡಿ ಮಕ್ಕಳಲ್ಲಿರುವ ಭಯವನ್ನು ಅಥವಾ ಭಯದ ಗುಣವನ್ನು ಕೊಲ್ಲುತ್ತದೆ ಎಂದು ಅದನ್ನು ಕುಣಿಸುವವನು ಹೇಳುತ್ತಾನೆ. ಅದಕ್ಕೆ ಅವನು ಏನು ತಂದಿದ್ದಾನೆ? ಕರಡಿಯ ಕುಣಿತದ ರೋಮದ, ರೋಮ ಅಂದ್ರೇನು? ಕೂದಲಿನ ತಾಯ್ತಗಳನ್ನು ತಂದು ನಿಮ್ಮ ಮಗುವಿನ ಕರುಳಿಗೆ ಕಟ್ಟಿ ಅಂತ ಹೇಳ್ತಾ ಇದ್ದಾನೆ.
ಎರಡನೇದು, ಕರಡಿಯನ್ನು ಮನುಷ್ಯ ಏಕೆ ಕುಣಿಸುತ್ತಾನೆ? ಯಾಕೆ ಕುಣಿಸ್ತಾನೆ ಮನುಷ್ಯ? ಯಾಕೆ ಕರ್ಕೊಂಬಂದಿದ್ದಾನೆ ಅದನ್ನು? ಕರಡಿಯನ್ನು ಮನುಷ್ಯ ತನ್ನ ಹೊಟ್ಟೆಪಾಡಿಗಾಗಿ ಕುಣಿಸುತ್ತಾನೆ, ಅಥವಾ ತನ್ನ ಜೀವನವನ್ನು ನಡೆಸೋದಕ್ಕೆ ದುಡ್ಡು ಬೇಕಲ್ವ ಅವನಿಗೆ, ಅದಕ್ಕೋಸ್ಕರ ಅವನು ಕರಡಿಯನ್ನು ಕುಣಿಸ್ತಾನೆ, ತನ್ನ ಹೊಟ್ಟೆಪಾಡಿಗಾಗಿ ಕುಣಿಸುತ್ತಾನೆ ಅಲ್ವಾ? ಕರಡಿ ಮುಗಿಲಿಗೆ ಕೈ ಮುಗಿದು ಏನೆಂದು ಬೇಡುತ್ತದೆ? ಕರಡಿ ಮುಗಿಲಿಗೆ ಕೈ ಮುಗಿದು ತನ್ನನ್ನು ಕುಣಿಸುವವರ ಹೊಟ್ಟೆ ತಣ್ಣಗಿರಲಿ ಎಂದು ಮುಗಿಲಿಗೆ ಕೈ ಮುಗಿದು ಬೇಡುತ್ತದೆ ಅಲ್ವಾ? ಎರಡನೇ ಮೇನು, ಬಿಟ್ಟ ಸ್ಥಳ ತುಂಬಿರಿ. ಕರಡಿಯ ರೋಮಗಳಲ್ಲಿ ಡ್ಯಾಶ್ ಬಲವಿದೆ ಎಂದು ಕುಣಿಸುವವನು ಹೇಳುತ್ತಾನೆ. ಯಾವ ರೀತಿ ಬಲ ಇದೆ ಅದರಲ್ಲಿ ಅಂತ ಹೇಳ್ತಾನೆ. ಭೀಮನ ಬಲವಿದೆ, ಭೀಮ ರಕ್ಷೆಯ ಬಲವಿದೆ ಅಂತ ಕುಣಿಸುವವನು ಹೇಳುತ್ತಾನೆ. ಭೀಮ ರಕ್ಷೆಯ ಬಲವಿದೆ ಅಲ್ವಾ? ಡ್ಯಾಶಲ್ಲಿ ಏನು ಬರಬೇಕು? ಭೀಮ ರಕ್ಷೆಯ ಬಲವಿದೆ ಅಥವಾ ಭೀಮನ ಬಲವಿದೆ ಎಂದು ಪರವಾಗಿಲ್ಲ. ಎರಡನೇದು, ಕರಡಿ ಡ್ಯಾಶ್ ಹಾಗೆ ಮುಸಿ ಮುಸಿ ಮಾಡುತ್ತಾ ಕುಣಿಯುತ್ತದೆ. ಯಾರ ಹಾಗೆ? ಮುದ್ದು ಕೂಸಿನ ಹಾಗೆ ಅಲ್ವಾ? ಪುಟಾಣಿ ಮಕ್ಕಳ ಥರ. ಕರಡಿ ಮುದ್ದು ಕೂಸಿನ ಹಾಗೆ ಮುಸಿ ಮುಸಿ ಮಾಡುತ್ತಾ ಕುಣಿಯುತ್ತದೆ. ಇನ್ನು ಮೂರನೇ ಮೇನು, ಸ್ವಂತ ವಾಕ್ಯಗಳಲ್ಲಿ ಬಳಸಿ ಅಲ್ವಾ? ಮೊದಲನೇದು ಅಂಜಿಕೆ. ಅಂಜಿಕೆ ಅಂದ್ರೇನು? ಭಯ ಅಲ್ವಾ? ಭಯ ಬರಿಬೋದು. ಮಕ್ಕಳಲ್ಲಿ ಅಂಜಿಕೆಯ ಗುಣ ಇರುತ್ತದೆ. ನಾವು ಯಾವುದಕ್ಕೂ ಅಂಜಿಕೊಳ್ಳಬಾರದು, ಧೈರ್ಯದಿಂದ ಎದುರಿಸಬೇಕು ಅಲ್ವಾ? ಹೀಗೆ ನಿಮಗೆ ಬೇಕಾದ ವಾಕ್ಯವನ್ನು ನೀವು ಬರೀರಿ. ಕೈ ಮುಗಿ. ಕೈ ಮುಗಿ ಯಾರು ಬೇಕಾದ್ರೂ ಹೇಳ್ಬೋದು. ನಾವು ದಿನಾಗಲೂ ಬೆಳಗ್ಗೆ ಎದ್ದು ದೇವರಿಗೆ ಕೈ ಮುಗಿಯುತ್ತೇವೆ. ಹಿರಿಯರು ಕಂಡಾಗ ಅವರಿಗೆ ಕೈ ಮುಗಿದು ವಂದಿಸುತ್ತೇವೆ. ಹೀಗೆ ಏನು ಬೇಕಾದರೂ ಬರೀರಿ, ಸುಲಭ ಇದೆ. ಮುಂದೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಯಾವುದು? ಅಂಜಿಕೆ. ನಾನೇ ಕೊಟ್ಬಿಟ್ಟಿದ್ದೀನಿ, ತಿಳಿಯಿರಿ ಅಂತ ಹೇಳಿದ್ದೀನಿ, ಅದು ನೀವು ಬರ್ಕೊಳ್ಳಿ ನಿಮ್ಮ ಬುಕ್ಕಲ್ಲಿ, ಸರಿನಾ? ಅಂಜಿಕೆ ಅಂದರೆ ಏನು? ಭಯ, ಹೆದರಿಕೆ. ಹಾಗೆ ಎರಡನೇದು ರೋಮ. ರೋಮ ಅಂದ್ರೇನು? ಕೂದಲು. ಕೂದಲಿಗೆ ಇನ್ನೊಂದು ಪದ ಕೇಶ ಅಂತ ಬೇಕಾದರೂ ಹೇಳ್ಬೋದು. ಹಾಗೆ ಮೂರನೇದು ಕಂದ. ಕಂದ ಅಂದರೆ ಮಗು, ಕೂಸು, ಶಿಶು, ಇದೆಲ್ಲ ಸಮಾನಾರ್ಥಕ ಪದಗಳು. ಇನ್ನು ನಾಲ್ಕನೇದು ನಿಮಗೀಗಾಗಲೇ ಗೊತ್ತಿದೆ, ಕೈ ಮುಗಿ ನಮಸ್ಕರಿಸು, ವಂದಿಸು ಅಲ್ವಾ?
ಅರ್ಥ ಆಯ್ತಲ್ವ ಮಕ್ಕಳ ಪದ್ಯ? ಎಲ್ಲರಿಗೂ ಪದ್ಯ ಕಲಿತೀರಲ್ವಾ? ಹಿಂದಿನ ಮೂರು ಪದ್ಯನ ನೀವು ಹೋದ ಸಲನೇ ಕಲ್ತ್ಬಿಟ್ಟಿದ್ದೀರಾ. ಈಗ ಈ ಮೂರು ಪದ್ಯವನ್ನು ಕಲ್ತ್ಕೊಳ್ಳಿ. ಸುಲಭ ಇದೆ, ತಮಾಷೆಯಾಗೂ ಇದೆ. ಹಾಗಾಗಿ ನಿಮ್ಮ ಹಿರಿಯರ ಸಹಾಯದಿಂದ ಪದ್ಯವನ್ನು ಹೇಳೋದನ್ನು ಕಲ್ತ್ಕೊಳ್ಳಿ. ಹಾಗೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ. ಜೊತೆಗೆ ಹುಷಾರಾಗಿರಿ, ಆರೋಗ್ಯವನ್ನು ನೀವೇ ಕಾಪಾಡ್ಕೋಬೇಕು. ಹಾಗಾಗಿ ಮನೆಯಲ್ಲೇ ಇರಿ.